Hello friends, good afternoon ಎಲ್ಲರಿಗೂ. Welcome back to my channel JVSC vlogs. ಇವತ್ತಿನ ಓಲ್ಡ್ is gold ಕಾರ್ಯಕ್ರಮದಲ್ಲಿ ನಾನು ಕಳ್ಳ ಕುಳ್ಳ ಸಿನಿಮಾದ ಮತ್ತೊಂದು ಹಾಡನ್ನು ಹಾಡ್ತಾ ಇದ್ದೀನಿ. ಅಮ್ಮ ಎಂದರೆ ಅನ್ನೋ ಹಾಡು ನಿಮಗೆ ಈಗಾಗಲೇ ತಮ್ನೇಲು ಟೈಟಲ್ ನೋಡಿದ ತಕ್ಷಣ ಗೊತ್ತಾಗಿರ್ತೈತಿ. ಹಾಗೆ ಎಸ್.ಪಿ. ಬಾಲಸುಬ್ರಹ್ಮಣ್ಯಂ ಹಾಗೆ ಸಾರಿ ಪಿ.ಬಿ. ಶ್ರೀನಿವಾಸ್ ಹಾಗೆ ಎಚ್. ಕೃಷ್ಣಮೂರ್ತಿ ಹಾಡಿರುವಂಥ ಈ ಹಾಡನ್ನು ಈಗ ನಾನು ನನ್ನ ಧ್ವನಿಯಲ್ಲಿ ಹಾಡ್ತಾ ಇದ್ದೀನಿ. ಹೇಗೆ ಬಂದಿದೆ ಅಂತ ನೀವೆಲ್ಲ ಕಮೆಂಟ್ ಮಾಡಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಗೊತ್ತಲ್ಲ, ಲೈಕ್ ಮಾಡಿರಿ. ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಓಕೆ. ಅಮ್ಮ ಅಮ್ಮ ಆಹಾ ಆಹಾ ಆಹಾ, ಅಮ್ಮ ಎಂದರೆ ಏನೋ ಹರುಷವು, ನಮ್ಮ ಪಾಲಿಗೆ ಅವಳೇ ದೈವವು. ಅಮ್ಮ ಎಂದರೆ ಏನೋ ಹರುಷವು, ನಮ್ಮ ಪಾಲಿಗೆ ಅವಳೇ ದೈವವು. ಅಮ್ಮ ಎನ್ನಲು ಎಲ್ಲ ಮರೆತೆವು, ಎಂದು ಕಾಣದ ಸುಖವ ಕಂಡೆವು. ಅಮ್ಮ ಎಂದರೆ ಏನೋ ಹರುಷವು. ನೂರು ನದಿಯು ಸೇರಿ ಹರಿದು ಬಂದರೇನು, ಜನರು ಅದರ ರಭಸ ಕಂಡು ಕಡಲು ಎನ್ನುವರೇನು. ಆಹಾ ಆಹಾ ಹಾ, ಕೋಟಿ ದೇವರೆಲ್ಲ ಕೂಡಿ ನಿಂತರೇನು, ತಾಯಿ ಹಾಗೆ ಪ್ರೀತಿ ತೋರಿ ಸನಿಹ ಬರುವರೇನು. ಎಂದು ಕನಸಲಿ ಕಂಡ ನೆನಪಿದೆ, ಎಂದು ಕಾಣದ ಎದೆಯ ತುಂಬಿದೆ. ಅಮ್ಮ ಎಂದರೆ ಏನೋ ಹರುಷವು, ನಮ್ಮ ಪಾಲಿಗೆ ಅವಳೇ ದೈವವು. ನನ್ನೀ ವಯಸ್ಸು ಮರೆವೆ ಮಗುವೇ ಆಗಿ ಬಿಡುವೆ, ಅಮ್ಮ ನಿನ್ನ ಕಂದ ಬಂದೆ ನೋಡು ಎನ್ನುವೆ. ಆಹಾ ಆಹಾ ಆಹಾ, ನನ್ನೀ ತೋಳಿನಲ್ಲಿ ಅವಳ ಬಳಸಿ ನಲಿವೆ, ಇನ್ನು ನಿನ್ನ ಬಿಟ್ಟು ಎಂದು ಇರೆನು ಎನ್ನುವೆ. ತಾಯಿ ಮಡಿಲಲಿ ನಾವು ಹೂಗಳು, ನಮ್ಮ ಬಾಳಿಗೆ ಅವಳೇ ಕಂಗಳು. ಅಮ್ಮ ಎಂದರೆ ಏನೋ ಹರುಷವು, ನಮ್ಮ ಪಾಲಿಗೆ ಅವಳೇ ದೈವವು. ಅಮ್ಮ ಎನ್ನಲು ಎಲ್ಲ ಮರೆತೆವು, ಎಂದು ಕಾಣದ ಸುಖವ ಕಂಡೆವು. ಅಮ್ಮ ಎಂದರೆ ಏನೋ ಹರುಷವು, ನಮ್ಮ ಪಾಲಿಗೆ ಅವಳೇ ದೈವವು.